ಯಾಕೆ ಸೃಷ್ಟಿ ಮಾಡೋಕ್ಕಿದ್ದಿಲ್ಲ ಅನ್ನೋ ಶಿವು ಅವನು ಗಣಪ ಅಂದ್ ದೇವರ ನೀವು ದೇವ್ರನ್ನ ಯಾರು ನೋಡಿರೇನು? ದೇವ್ರ ನೀರಾಗ ಹೋಗಿತಾರನ ಯಾರ?
Audio Jungle. Audio Jungle.
ದೇವಿನ ಯಾರು ನೋಡ್ಯಾರನು?
ಹ್ಮ್.
ಆರು ಕೈ ಅದಾವ, ಆರು ಕಾ ಹಿಂಗೈತೆ ಅಂತ ನೋಡ್ಯಾರನು?
ಹ್ಮ್.
ಮತ್ತು ದೇವಿ ಅಂತ ಹೆಂಗಂತೀರಿ? ನಿಮ್ಮ ಭ್ರಾಂತಿ ಬಡದೈತೆ ಅದು. ಹಾಂ, ಪಾರ್ವತಿ ಮೈ ಸ್ನಾನ ಮಾಡಿದ್ದಿಲ್ಲ ನಾ ಈಗ ಭಾಳ ದಿವಸ. ಮತ್ತು ಆಕೆ ಮೈಯಾಗ ಅಷ್ಟು ಮಣ್ಣು ಇತ್ತು ಅನ್ನೋದು.
ಹ್ಮ್.
ಆ ಮಣ್ಣು ತೆಗೆದು ಗಣಪನ ಮಾಡಿದ್ಲನು, ಮೂರ್ತಿ ಮಾಡಿದ್ಲನು.
ಹ್ಮ್.
ಹಾಂ, ತಾನು ಶಕ್ತಿ ಹೌದಲ್ಲ, ಮತ್ತು ಇದು ಯಾಕೆ ಮಾಡ್ಬೇಕು?
ಹ್ಮ್.
ಶಿವ ಬಂದ ಅಂದ್ರೆ ನಿಮಗೆ ಮನೆಯೇ ಇದ್ದಿಲ್ಲ, ಸ್ನಾನ ಮಾಡೋಕೆ ಹೋಗ್ಬೇಕಾದ್ರೆ ಅಲ್ಲಿ ಕಾವಲುಗಾರ ಯಾರೂ ಇದ್ದಿಲ್ಲ. ನಿನ್ನ ಮೈಯನ್ನು ಮಣ್ಣು ತೆಗೆದು ಇದನ್ನು ಮಾಡಿ ಗೊಂಬೆ ಮಾಡಿ ಅದಕ್ಕೆ ಜೀವ ತುಂಬಿ ಕಾಯಕ್ಕೆ ಹಚ್ಚಿದೆ ನಾನು. ಹಾಂ, ಆತ ಶಿವ ಬಂದ, ಇವ ಬಿಡಂಗಿಲ್ಲ ಅಂದ, ನಮ್ಮವ್ವ ಜಳಕ ಮಾಡ್ತಾಳಂದ, ಸ್ನಾನ ಮಾಡ್ತಾಳಂದ, ಬಿಡಂಗಿಲ್ಲ ಅಂದ, ಹೆಚ್ಚ ಅಂದ, ಇವನು ರುಂಡ ಒಡೆದು ಬಿಟ್ಟ, ಒಳಗೆ ಹೋಗ್ಬಿಡ್ರು. ಹಾಂ, ಹೆಂಗ್ರಿ ಹೆಂಗ್ರಿ ಅಂದ್ಲು ಪಾರ್ವತಿ. ಪಾರ್ವತಿ ಹೆಂಗ್ರಿ ಹೆಂಗ್ರಿ ಅಂದಾಗ, ಮ ನಾನು ಸ್ನಾನ ಕಡೆದಿದ್ದೆ, ಕಾವಲ ಕಾಯಕಂತ ಅವನು ಇದು ಮಾಡಿದ್ದೆ, ನಾ ರುಂಡ ಹೊಡೆದು ಬಂದುಬಿಟ್ಟಿನಿ. ಈಗ ಹೆಂಗೆ ಮಾಡೋದು ರೀ? ಹೋಗಿ ಉತ್ತರ ದಿಕ್ಕಿಗೆ ಮಲಗಿದ್ದು ಯಾವ್ದಾರ ಪ್ರಾಣಿ ಇರೋದಕ್ಕ ಅದ್ರ ರುಂಡ ಕೊಯ್ಕೊಂಬಂದು ಹಚ್ಚ್ರಿ ಅಂತೇಳಿ.
ಹ್ಮ್.
ಅವಾಗ ಹೋಗೋದ್ರೊಳಗೆ ಒಂದು ಆನೆ ಮರಿ ಮಕ್ಕೊಂಡಿತ್ತಂತ, ಅದ್ರ ರುಂಡ ಕೊಯ್ಕೊಂಬಂದು ಹಚ್ಚಿದ್ರು.
ಹ್ಮ್. ಹ್ಮ್.
ಯಾಕೆ ಸೃಷ್ಟಿ ಮಾಡೋಕ್ಕಿದ್ದಿಲ್ಲ ಅನ್ನೋ ಶಿವು ಇತ್ತಿಲ್ಲ, ಎಲ್ಲ ಸೃಷ್ಟಿ ಮಾಡ್ಯಾನಿಲ್ಲ, ಮತ್ತು ಇದನ್ನ ಯಾಕೆ ಮಾಡಲಿಲ್ಲ?
ಹ್ಮ್.
ಮತ್ತೊಂದು ಜೀವ ತೆಗೆದು ಕೊಂದು ಇದಕ್ಕಿಟ್ರ ಅವನು ಗಣಪ ಅಂದ್ ದೇವರ ನೀವು.
ಹ್ಮ್.
ಹಾಂ, ಹೌದಲ್ಲ? ಹಾಂ, ಆಮ್ಯಾಗ ದೇವ್ರನ್ನ ಯಾರು ನೋಡಿರೇನು?
ಹ್ಮ್.
ಅಥವಾ ಹಿಂದಿನ ಶರಣರು ಯಾರು ನೋಡ್ಯಾರನು?
ಇಲ್ಲ.
ಋಷಿ ಮುನಿಗಳು ಯಾರು ನೋಡ್ಯಾರನು?
ಇಲ್ಲ.
ಯಾರೂ ನೋಡಿಲ್ಲ. ಅದು ನೋಡಿಲ್ಲೇನು? ನೋಡ್ಯಾರ. ಅದು ಹೆಂಗ? ಒಂದು ಮಾತು, ದೇವರು ಹೆಂಗದಾನ ಯಾರ್ಯಾರು ಗೊತ್ತೈತೇನು? ಸುಮ್ಮನೆ ಫೋಟೋಕ್ಕೆ ಊದಿನ ಕಡ್ಡಿ ಬೆಳಿಗ್ಗೆ ಆರತಿ ಮಾಡಿ ಏನು ಮಾಡ್ತೀವಿ ನಾವು, ಹೌದಲ್ಲ? ಹಾಂ, ಆ ದೇವ್ರನ್ನ ನೋಡಿಲ್ಲ ನಾವು. ದೇವರಂದರೇನು? ಬೆಳಕು, ಹೌದಲ್ಲ? ದೇವರಂದ್ರೆ ಬೆಳಕು.
ಬೆಳಕು.
ಮತ್ತು ಇವರು ಸುಮ್ಮನೆ ದೇವರು ನಾಲ್ಕು ಕೈ ಅದಾವ, ತ್ರಿಶೂಲ ಐತಿ, ಬುಡ್ಬುಡಿಕೆ ಐತಿ, ಹಾಂ, ದೇವ್ರ ಅನ್ನೋದು. ಹಂಗೆ ದೇವ್ರ ಕಣ್ಣಿಗೆ ಕಂಡಿದ್ರ ನಾವೆಲ್ಲಿ ಈ ಭೂಮಿ ಮ್ಯಾಗ ಇರ್ತಿದ್ವಿ, ಇನ್ನು ಏನೇನೋ ಮಾಡ್ತಿದ್ವಲ್ಲ. ಹಾಂ, ದೇವ್ರು ನಮ್ಮ ಕಣ್ಣಿಗೆ ಅದಕ್ಕೆ ಆಗ್ತದೆ ನಿರಾಕಾರ, ಅದಕ್ಕೆ ಆಕಾರ ಇಲ್ಲ.
ಶಿವನಿಗೆ ರೂಪ ಇಲ್ಲ. ಮತ್ತು ಇವನ್ನೆಲ್ಲ ಮಾಡ್ಯಾರಲ್ರಿ, ಎತ್ತಿನ ಮ್ಯಾಗ ಕುಂತ್ಕೊಂಡ್ ಬರ್ತಾನ, ಚರ್ಮ ಸುತ್ತಕೊಂಡಾನ. ನಿಮ್ಮ ಭ್ರಾಂತಿ ಬಡ್ದೈತೆ ಅದು, ನಿಮಗೆ ಭ್ರಾಂತಿ ಬಡ್ದೈತೆ. ಆದರೆ ಮೊದಲಿನ ಮಂದಿಗೆ ಗೊತ್ತಿದ್ದಿಲ್ಲ. ದೇವಸ್ಥಾನ ಕಟ್ಟಿ ಇದನ್ನು ಮಾಡಿ ಪೂಜೆ ಮಾಡಲಿ, ನಂಬಿಗಿರಲಿ ಅಂತೇಳಿ ಮಾಡಿದರು. ನೀವು ಅದನ್ನು ಇಟ್ಟುಕೊಂಡು ಕಲೆ ಬಿದ್ದು ಗಣಪನ ಮಾಡಿ ಇದನ್ನು ಮಾಡಿ ಹೊಯ್ಯಿ ತುಯ್ಯಿ ಅಂತೇಳಿ ಕುಡಿದು ತಿಂದು ಡ್ಯಾನ್ಸ್ ಮಾಡಿ ಹೋಗಿ ನೀರಾಗ ಒಗಿತಾರೆ. ದೇವ್ರ ನೀರಾಗ ಒಗಿತಾರನ್ನ ಯಾರು?
<laughs>
ಹಾಂ, ಏನಮ್ಮ?
ಇಲ್ಲ.
ಮತ್ತು ಅಂದಮ್ಯಾಗ ಮತ್ತೆ ಇವು ಇದನ್ನ ಯಾಕೆ ಇದು ಮಾಡ್ಬೇಕು? ಹಾಂ, ಅಲ್ಲಮ್ಮ? ಅದಕ್ಕಾಗಿ ಈಗ ಏನು ಹೇಳ್ತಾರ, ಅಕಸ್ಮಾತ್ ನೀವು ಹೊಂಟಿದ್ರಿ ನೀವು ಹೊಂಟಿದ್ರಿ ಎಲ್ಲಿಗೆ ಹೊಂಟಿದ್ರಿ, ಹೊಂಟೋದ್ನೆ ನಿಮಗೆ ಅಲ್ಲಿ ಕಳ್ಳರು ಬಂದರು.
ಹ್ಞೂ ಹ್ಞೂ
ನೀವು ಹೆಣ್ಮಕ್ಳು, ಗುಂಡಗಳು, ನಿಮ್ಮನ್ನ ಇದು ಮಾಡೋಕೆ ಬಂದರು, ನಿಮ್ಮ ಮ್ಯಾಗ ಏನೇನೋ ಮಾಡೋಕೆ ಬಂದರು.
ಹ್ಞೂ ಹ್ಞೂ
ಆವಾಗ ಇನ್ನೊಬ್ಬವನು ಒಳ್ಳೆಯವನು ಬಂದು ಅವ್ರನ್ನ ಹೊಡೆದು ಬಿಟ್ಟು ನಿಮ್ಮನ್ನು ಬಿಡಿಸ್ತಾನೆ.
ಹ್ಞೂ
ಅವಾಗ ನೀವು ಏನಂತೀರಿ?
ದೇವ್ರು ಬಂದಂಗೆ ಬಂದಂಗೆ ಬಂದೆ.
ದೇವರು ಬಂದಂಗೆ ಬಂದೆಪ್ಪ, ಅವನೇ ದೇವರು.
ಹ್ಞೂ
ಹೌದಲ್ಲ? ನಮಗೆ ಸಹಾಯ ಮಾಡಿದ್ನಿಲ್ಲ, ಈಗೆಲ್ಲ ಕೊಟ್ಟಾನಿಲ್ಲ ಅವನು ಭಗವಂತ. ಬೆಳಕು ಕೊಟ್ಟಾನ, ಮಳೆ ಕೊಟ್ಟಾನ, ಚಳಿ ಕೊಟ್ಟಾನ, ಲೈಟ್ ಕೊಟ್ಟಾನ, ಉಣ್ಣ ಕೊಟ್ಟಾನ, ತಿನ್ನಕ್ಕೆ ಕೊಟ್ಟಾನ, ಹೆಂಡ್ರು ಕೊಟ್ಟಾನ, ಮಕ್ಕಳು ಕೊಟ್ಟಾನ, ಸಿನಿಮಾದ ಪಾರ್ಟ್ ಮಾಡಕ್ಕೆ ಕೊಟ್ಟಾನ. ಅವನು ದೇವರು.
ಹ್ಞೂ
ಕಾಣ್ತಾನಾನು? ಕಾಣಂಗಿಲ್ಲ. ಕಾಣಂಗಿಲ್ಲ ಏನು? ಕಾಣ್ತ ಈ ರೂಪದಾಗ ಕಾಣ್ತಾನ ಅಂತಿದ್ದಿಲ್ಲ ನೀನು. ದೇವ್ರು ಬಂದಂಗೆ ಬಂದು ನಮ್ಮನ್ನು ಉಳಿಸ್ತೆಪ್ಪ,
ಹ್ಞೂ
ಅದೇ ದೇವರು
ಹ್ಞೂ.
ಅಷ್ಟೇ.
<laughs>